ಹಲೋ ಸ್ನೇಹಿತರೆ, ನಮಸ್ತೆ. ಇವತ್ತು ನೀವು ನೋಡ್ತಾ ಇದ್ದೀರಾ ಮಾರುತಿ ಸುಜುಕಿ ಸುಪರ್ ಕ್ಯಾರಿ ಟರ್ಬೋ ಇಂಜಿನ್ ಗಾಡಿ ಇದಾಗಿರುತ್ತೆ. ಡೀಸೆಲ್ ಇಂಜಿನ್ ವೆಹಿಕಲ್ ಆಗಿರುತ್ತೆ ಇದು. ನೀವು ನೋಡ್ಕೋಬೋದು, 2019 ಮಾಡಲ್ ಗಾಡಿ ಆಗಿರುತ್ತೆ ಇದು. ಮಾಡಲ್ 2019 ಮಾಡಲ್, ಅಂದರೆ 2019ನೇ ಮಾಡಲ್ ಗಾಡಿ ಇದಾಗಿರುತ್ತೆ. ಗಾಡಿಯ ಓನರ್ಶಿಪ್ ಕೇಳಬೇಕಾದ್ರೆ ನೀವು ಸೆಕೆಂಡ್ ಓನರಲ್ಲಿ ಗಾಡಿ ಇರುತ್ತೆ. ಈ ಗಾಡಿ ಬಾಡಿಯ ಲೈನಿಂಗ್ ಕೂಡ ನೋಡ್ಕೋಬೋದು ನೀವು. ಹಾಗೆ ಬ್ಯಾಕ್ನ ಪ್ಲಾಟ್ಫಾರ್ಮ್ ಕೂಡ ನೋಡ್ಕೋಬೋದು. ಒರಿಜಿನಲ್ ಟ್ರೇಯಲ್ಲಿ ಗಾಡಿ ಇರುತ್ತೆ ಇದು. ಶೋರೂಮ್ ಮೇಂಟೆನೆನ್ಸಲ್ಲಿ ಗಾಡಿ ಇರುತ್ತೆ. ಟೈರ್ ಕೂಡ ನಾಲ್ಕು ಒಂದು 80-85% ಟೈರ್ ಸಿಗುತ್ತೆ ನಿಮಗೆ. ಚಾಸಿ ಕೂಡ ನೋಡ್ಕೋಬೋದು, ಎಲ್ಲೂ ರಿಮಾರ್ಕ್ ಇರಲ್ಲ ಚಾಸಿಯಲ್ಲಿ, ಒರಿಜಿನಲ್ ಚಾಸಿ ಆಗಿರುತ್ತೆ ಇದು. ವೆಲ್ ಗುಡ್ ಮೇಂಟೆನೆನ್ಸ್ ಗಾಡಿ ಆಗಿರುತ್ತೆ ಇದು. ಒಳಗೆ ಇಂಟೀರಿಯರ್ ಕೂಡ ನೋಡ್ಕೋಬೋದು. ಶೋರೂಮ್ನ ಕುಷನ್ ಕೂಡ ಅವೈಲೇಬಲ್ ಇರುತ್ತೆ. ಟಾಪ್ ಸೀಲಿಂಗ್ ಕೂಡ ನೋಡ್ಕೋಬೋದು, ಒರಿಜಿನಲ್ ಆಗಿರುತ್ತೆ. ಹಾಗೆ ಡ್ಯಾಶ್ಬೋರ್ಡ್ನ ವ್ಯೂ ಕೂಡ ನೋಡ್ಕೋಬೋದು. ಹಾಗೆ ಬಂದುಬಿಟ್ಟು ಓಡೋಮೀಟ್ರ್ ಕೂಡ ನೋಡ್ಕೋಬೋದು. ನಿಮಗೆ ಓಡೋಮೀಟ್ರು 86,939 ಕಿಲೋಮೀಟ್ರ್ ಓಡೋಮೀಟ್ರ್ ಓಡಿರುತ್ತೆ ಗಾಡಿ ಇರೋದು, ರನ್ನಿಂಗ್ ಆಗಿರುತ್ತೆ. ಹಾಗೆ ಪ್ಲಾಟ್ಫಾರ್ಮ್ ಕೂಡ ನೋಡ್ಕೋಬೋದು. ಪಿನ್ ಟು ಪಾಯಿಂಟ್ ನಾನು ನಿಮಗೆ ಗಾಡಿ ತೋರಿಸ್ತೇನೆ. ರೈಟ್ ಸೈಡ್ನ ಫ್ರಂಟ್ ಟೈರ್ ಇದು. ಹಾಗೆ ಕ್ಯಾಬಿನ್ನ ಒರಿಜಿನಲ್ ಲೈನಿಂಗ್ ಕೂಡ ನೋಡ್ಕೋಬೋದು. ರೈಟ್ ಸೈಡ್ನ ವ್ಯೂ ಆಗಿರುತ್ತೆ ಇದು. ಹಾಗೆ ಬಾಡಿಯ ಲೈನಿಂಗ್ ಕೂಡ ನೋಡ್ಕೋಬೋದು. ಚಾಸಿ ಕೂಡ ನೋಡ್ಕೋಬೋದು ನೀವು. ರೈಟ್ ಸೈಡ್ನ ಬ್ಯಾಕ್ ಟೈರ್ ಆಗಿರುತ್ತೆ ಇದು. ಲೆಫ್ಟ್ ಸೈಡ್ನ ಬ್ಯಾಕ್ ಟೈರ್ ಆಗಿರುತ್ತೆ ಇದು. ಚಾಸಿಯ ವ್ಯೂ ಕೂಡ ನೋಡ್ಕೋಬೋದು ನೀವು. ಹಾಗೆ ಲೆಫ್ಟ್ ಸೈಡ್ನ ಫ್ರಂಟ್ ಟೈರ್ ಕೂಡ ನೋಡ್ಕೋಬೋದು ನೀವು. 85-90% ಟೈರ್ ಸಿಗುತ್ತೆ ನಿಮಗೆ ಇದು ನಾಲ್ಕು. ಹಾಗೆ ನಿಮಗೆ ನೀವು ನೋಡ್ಕೋಬೇಕಾದ್ರೆ ಮುಂದ್ಗಡೆ ವ್ಯೂ ನೋಡ್ಕೋಬೋದು. ಮುಂದ್ಗಡೆ ಶೋ ಬಂಪರ್ ಕೂಡ ನಿಮಗೆ ಅವೈಲೇಬಲ್ ಈ ಗಾಡಿಯಲ್ಲಿ ಸಿಗತ್ತೆ. ಮತ್ತೊಂದು ಸಲ ಹೇಳ್ತೀನಿ ಸ್ನೇಹಿತರೆ, ಈ ಗಾಡಿ 2019ನೇ ಮಾಡಲ್ ಗಾಡಿ ಇದಾಗಿರುತ್ತೆ. ನೀವು ನೋಡ್ಕೋಬೋದು ಇವಾಗ. ಈ ಗಾಡಿ ಶಿವಮೊಗ್ಗ ನಗರದಲ್ಲಿ ಗಾಡಿ ಇರುತ್ತೆ. ಶಿವಮೊಗ್ಗ ಮೇನ್ ಸಿಟಿಯಲ್ಲೇ ಗಾಡಿ ಇರುತ್ತೆ ಇದು. K 51 AD 7131 ಗಾಡಿ ನಂಬರ್ ಆಗಿರುತ್ತೆ ಇದು. ನನ್ನ ನಂಬರ್ ಬಯೋದಲ್ಲಿ, ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಹಾಕಿರ್ತೇನೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ನನ್ನ ಎಲ್ಲ ಚಾನಲ್ ನೋಡುತ್ತಿರುವ ಸ್ನೇಹಿತರಿಗೆ ಕೇಳಿಕೊಳ್ಳುವುದೇನೆಂದರೆ, ಈ ಗಾಡಿ ಬೇಕಾದಲ್ಲಿ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.